ಅಚ್ಚೇ ದಿನ್ಗೆ ಕಾಯ್ತಿರುವ ಭಾರತೀಯರಿಗೆ ರೈಲ್ವೆ ಇಲಾಖೆ ಒಂದು ಶಾಕ್ ಕೊಟ್ಟಿದೆ. ಒಂದೊಂದೇ ರಿಯಾಯಿತಿ ವಿನಾಯಿತಿಗಳನ್ನು ವಾಪಸ್ ಪಡಿತಾ ಟಿಕೆಟ್ ದರವನ್ನ ಏರಿಸ್ತಾ ಬಂದಿರುವ ರೈಲ್ವೆ ಈಗ ಜನರಿಗೆ ಮತ್ತೊಂದು ಆಘಾತ ನೀಡಿದೆ. ತುರ್ತು ಅಗತ್ಯಗಳಿಗೆ ತತ್ಕಾಲ್ ಟಿಕೆಟ್ ಬುಕ್ ಮಾಡುವ ಸೌಲಭ್ಯ ಜನಸಾಮಾನ್ಯರಿಗೆ ಇಲ್ಲದಂತೆ ಮಾಡಿಬಿಟ್ಟಿದೆ ರೈಲ್ವೆ. ರೈಲ್ವೆ ನಿಲ್ದಾಣವನ್ನ ವಿಮಾನದ ನಿಲ್ದಾಣದ ಹಾಗೆ ಮಾಡ್ತಿದ್ದಾರೆ. ಬುಲೆಟ್ ಟ್ರೈನ್ ಬರುತ್ತೆ, ವಂದೇ ಭಾರತ್ ತಂದಿದ್ದೀವಿ ಅಂತ ಹೇಳುವ ಮೋದಿ ಸರ್ಕಾರ ಈಗ ಜನರಿಗೆ ಅತ್ಯಗತ್ಯ ಇರುವ ಸೌಲಭ್ಯವನ್ನೇ ತೆಗೆದುಹಾಕಿದೆ. ರೈಲ್ವೆ ಆನ್ಲೈನ್ ಟಿಕೆಟ್ನಲ್ಲಿ ಕೆಲವು ಬದಲಾವಣೆಗಳು ಬರ್ತಿವೆ. ಈವರೆಗೆ ತುರ್ತಾಗಿ ಹೋಗಬೇಕಾದಾಗ ಬುಕ್ ಮಾಡಲಾಗ್ತಾ ಇದ್ದ ತತ್ಕಾಲ್ ಟಿಕೆಟ್ಗಳು ಜನಸಾಮಾನ್ಯರಿಗೆ ಲಭ್ಯ ಇದ್ವು. ಆದರೆ ಅದು ಇನ್ಮುಂದೆ ಜನಸಾಮಾನ್ಯರ ಪಾಲಿಗೆ ಲಭ್ಯ ಇರೋದಿಲ್ಲ. ಈಗದು ಜನಸಾಮಾನ್ಯರ ವ್ಯಾಪ್ತಿಯನ್ನ ಮೀರಿದೆ ಮತ್ತು ತತ್ಕಾಲ್ ಟಿಕೆಟ್ಗಳನ್ನ ಬುಕ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಏನಾಗಿದೆ ಹಾಗಾದ್ರೆ ರೈಲ್ವೆಯೊಳಗೆ? ಎಲ್ರಿಗೂ ಗೊತ್ತಿರೋ ಹಾಗೆ ನಾವು IRCTC ವೆಬ್ಸೈಟ್ನಲ್ಲಿ ಲಾಗಿನ್ ID ಇತ್ಯಾದಿಗಳನ್ನ ರಚಿಸೋ ಮೂಲಕ ಟಿಕೆಟ್ಗಳನ್ನ ಬುಕ್ ಮಾಡ್ತಾ ಇದ್ವಿ. ಆ ವೆಬ್ಸೈಟ್ನಲ್ಲಿ ಮಾಸ್ಟರ್ ಲಿಸ್ಟ್ ಸೌಲಭ್ಯ ಒಂದಿತ್ತು. ಒಮ್ಮೆ ನಮ್ಮ ಮಾಹಿತಿಯನ್ನೆಲ್ಲ ಭರ್ತಿ ಮಾಡಿದ ಮೇಲೆ ಹೆಸರು, ಸಂಖ್ಯೆ, ವಯಸ್ಸು, ಲಿಂಗ ಇವೆಲ್ಲ ಮಾಹಿತಿಗಳು ಅಲ್ಲಿ ಉಳಿದುಕೊಳ್ತಾ ಇದ್ವು ಮತ್ತು ಬೇಕಾದಾಗ ಅವನ್ನ ಎಳೆದು ಬಳಸೋದ್ರಿಂದ ಬಹಳ ಬೇಗ ಫಾರ್ಮ್ ಭರ್ತಿ ಮಾಡುವುದು ಸಾಧ್ಯ ಆಗ್ತಾ ಇತ್ತು. ತತ್ಕಾಲ್ ಟಿಕೆಟ್ ಬುಕ್ ಮಾಡುವಾಗಲಂತೂ ಈ ವೈಶಿಷ್ಟ್ಯ ತುಂಬಾ ಉಪಯುಕ್ತವಾಗಿತ್ತು. ಇರುವ ಅತಿ ಕಡಿಮೆ ಸಮಯದಲ್ಲಿ ಬುಕ್ಕಿಂಗ್ ಕೆಲಸ ಮುಗಿಸೋಕೆ ಸಾಧ್ಯ ಆಗ್ತಾ ಇತ್ತು. ಅಲ್ಲಿ ಹೆಚ್ಚು ಸಮಯ ತೆಗೆದುಕೊಳ್ಳೋದೇ ಎರಡು ವಿಚಾರಗಳು. ಮೊದಲೇದು ಫಾರ್ಮ್ ಅನ್ನು ಭರ್ತಿ ಮಾಡೋದು ಮತ್ತು ಎರಡನೇದು ಹಣ ಪಾವತಿ. ಆದ್ರೆ ಅದನ್ನ ಮಾಸ್ಟರ್ ಲಿಸ್ಟ್ ಮೂಲಕ ಬಹಳ ಕಡಿಮೆ ಸಮಯದಲ್ಲಿ ಮಾಡಬಹುದಿತ್ತು. ಈಗ IRCTC ಸದ್ದಿಲ್ಲದೆ ನವೀಕೃತ ಆವೃತ್ತಿಯನ್ನ ತಂದಿದೆ. ಇದರ ಬಗ್ಗೆ ಆನ್ಲೈನ್ ನಲ್ಲಿ ಎಲ್ಲೂ ಯಾವುದೇ ಅಧಿಸೂಚನೆ ಇಲ್ಲ. ಈಗ ಏನಾಗ್ತಿದೆ ಅಂತಂದ್ರೆ ಬೆಳಗ್ಗೆ 9:50ರಿಂದ 10:20ರ ಅರ್ಧ ಗಂಟೆಯ ಅವಧಿಯಲ್ಲಿ ಆ ಮಾಸ್ಟರ್ ಲಿಸ್ಟ್ ವಿಂಡೋ ತೆರೆದುಕೊಳ್ಳೋದಿಲ್ಲ ಮತ್ತು ಲಭ್ಯ ಇರುವುದಿಲ್ಲ. ಈ ಅರ್ಧ ಗಂಟೆಯ ಅವಧಿ ಅತ್ಯಧಿಕ ತತ್ಕಾಲ್ ಟಿಕೆಟ್ಗಳನ್ನ ಬುಕ್ ಮಾಡುವ ಅವಧಿಯಾಗಿದೆ ಅನ್ನೋದನ್ನ ಗಮನಿಸಬೇಕು. ಆದ್ರೆ ತತ್ಕಾಲ್ಗೆ ಆ ಸೌಲಭ್ಯ ಮುಚ್ಚಿರೋದಾಗಿ ಅವರು ಹೇಳ್ತಿಲ್ಲ. ಅಲ್ಲದೆ ತತ್ಕಾಲ್ ಸಮಯದಲ್ಲಿ ಸಾಮಾನ್ಯ ಟಿಕೆಟ್ ಬುಕ್ ಮಾಡ್ತಿದ್ರು ಮಾಸ್ಟರ್ ಲಿಸ್ಟ್ ಅನ್ನ ಪರಿಶೀಲಿಸಬೇಕಾಗತ್ತೆ. ತತ್ಕಾಲ್ ಪ್ರಾರಂಭ ಮಾಡಿರೋದನ್ನು ಸ್ಪಷ್ಟವಾಗಿ ಹೇಳಲಾಗ್ತಾ ಇಲ್ಲ. ಆದ್ರೆ ಆ ನಿರ್ದಿಷ್ಟ ಸಮಯದ ವಿಂಡೋಗೆ ಅದನ್ನ ಮುಚ್ಚಲಾಗಿದೆ ಅಂತ ಹೇಳಲಾಗತ್ತೆ. ಈ ಅವಧಿಯಲ್ಲಿ ಮಾಸ್ಟರ್ ಲಿಸ್ಟ್ ಮುಚ್ಚಿರೋದ್ರಿಂದಾಗಿ ಸಂಪೂರ್ಣ ಫಾರ್ಮ್ ಅನ್ನ ಎಲ್ಲ ವಿವರಗಳನ್ನ ಪುನಃ ಭರ್ತಿ ಮಾಡಬೇಕಾಗತ್ತೆ. ಇದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ ಮತ್ತು ಟಿಕೆಟ್ ಬುಕ್ ಆಗೋ ಸಾಧ್ಯತೆ ಕಡಿಮೆ. ಹಾಗಾಗಿ ಏಜೆಂಟ್ ಮೂಲಕವೇ ಟಿಕೆಟ್ ಬುಕ್ ಮಾಡಿಸಬೇಕಾಗಿದೆ. ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಈ ವಿಷಯ ಕುರಿತ ಮಾಹಿತಿ ಒಂದು ಸಣ್ಣ ಪಾಪಪ್ ಸಂದೇಶದಲ್ಲಿ ಬರುತ್ತೆ. ಯಾಕಿಂತ ಬದಲಾವಣೆ ಆಗಿದೆ ಅನ್ನೋದೇ ತಿಳಿಯದ ಸಂಗತಿಯಾಗಿದೆ. ಆದ್ರೆ ತುರ್ತಾಗಿ ಬುಕ್ ಮಾಡ್ಕೊಳ್ಬಹುದಾಗಿದ್ದ ತತ್ಕಾಲ್ ಟಿಕೆಟ್ ತುರ್ತಿಗೆ ಸಿಗದಂತಾಗಿರೋದಂತೂ ಹೌದು. ಮಾತಾಡಿದ್ರೆ ಬುಲೆಟ್ ಟ್ರೈನು, ವಂದೇ ಭಾರತ್ ಟ್ರೈನು, ಅತ್ಯಾಧುನಿಕ ರೈಲ್ವೆ ನಿಲ್ದಾಣ ಅಂತ ಪ್ರಚಾರ ಮಾಡುವ ಮೋದಿ ಸರ್ಕಾರ ಇರುವ ರೈಲ್ವೆ ವ್ಯವಸ್ಥೆಯನ್ನ ಸುಧಾರಿಸೋದನ್ನ ಬಿಟ್ಟು ಅದನ್ನ ಜನಸಾಮಾನ್ಯರ ಕೈಗೆಟುಕದ ಹಾಗೆ ಮಾಡ್ತಿದೆ. ಇರುವ ರೈಲುಗಳಲ್ಲಿ ಜನಸಾಮಾನ್ಯರು ತುರ್ತು ಅಗತ್ಯಕ್ಕೆ ತತ್ಕಾಲ್ ಟಿಕೆಟ್ ಬುಕ್ ಮಾಡೋಕೆ ಇನ್ನು ಆಗೋದಿಲ್ಲ ಅಂತಂದ್ರೆ ಅವರಿಗೆ ಬುಲೆಟ್ ಟ್ರೈನ್ ಬರುತ್ತೆ, ವಂದೇ ಭಾರತ್ ಟ್ರೈನ್ ಬಂದಿದೆ ಅಂತ ಹೇಳಿ ಏನ್ ಪ್ರಯೋಜನ? ಜನಸಾಮಾನ್ಯರಿಗೆ ತತ್ಕಾಲ್ ಟಿಕೆಟ್ ಸಿಗದೇ ಇದ್ರೆ ರೈಲ್ವೆ ನಿಲ್ದಾಣವನ್ನ ವಿಮಾನ ನಿಲ್ದಾಣದ ಹಾಗೆ ಜಗಮಗ ಮಾಡಿ ಏನಾದ್ರೂ ಪ್ರಯೋಜನ ದೇಶದ ಜನಸಾಮಾನ್ಯರಿಗಿದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.